School fees ಕಟ್ಟಿಲ್ಲ ಅಂತ ಆಡಳಿತ ಮಂಡಳಿ ಮಕ್ಕಳನ್ನೇ ಕೂಡಿ ಹಾಕಿದೆ. ಇದರಿಂದ ಮಕ್ಕಳ ಪೋಷಕರು ಸ್ಕೂಲ್ ವಿರುದ್ಧ ಸಿಡಿದೆದ್ದಿದ್ದಾರೆ. ಈ ವಿಚಾರ ಗೊತ್ತಾಗ್ತಿದ್ದಂತೆ ತಾಲೂಕು ಶಿಕ್ಷಣಾಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಈ ವಿಚಾರ ಸುದ್ದಿಯಾಗ್ತಿದ್ದಂತೆ ಶಾಲಾ ಆಡಳಿತ ಮಂಡಳಿ ಹೇಳೋದೇ ಬೇರೆ.
ಶಾಲೆ ಅಂದ್ರೆ ಮಕ್ಕಳಿಗೆ ಜ್ಞಾನ ದೇಗುಲ ಇದ್ದಂತೆ. ಅಕ್ಷರ ಎರೆಯುವ ದೇವಸ್ಥಾನದಲ್ಲಿ ಶಿಕ್ಷಕರೇ ದೇವರು, ಬಳಪ ಹಿಡಿದ ಭಗವಂತ ಅಂತೀವಿ. ಆದ್ರೀಗ ಕೆಲ ಸ್ಕೂಲ್ಗಳಲ್ಲಿ ಹಾಗಿಲ್ವೇ ಇಲ್ಲ ಬಿಡಿ. ದುಡ್ಡು ಕೀಳೋ ಕೋಟೆಗಳಾಗ್ಬಿಟ್ಟಿವೆ. ಮಾತೆತ್ತಿದ್ರೆ ಡೊನೇಷನ್ ಫೀಸ್ ಅಂತ ಲಕ್ಷ ಲಕ್ಷ ವಸೂಲಿ ಮಾಡೋದೇ ಶಾಲೆಗಳ ಕೆಲಸ ಆಗ್ಬಿಟ್ಟಿದೆ. ಪಾಠ ಮಾಡೋದಕ್ಕೆ ಶಿಕ್ಷಕರು ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ವಸೂಲಿ ಮಾಡೋದಕ್ಕೆ ರೆಡಿಯಾಗಿ ನಿಂತುಬಿಟ್ಟಿವೆ ಖಾಸಗಿ ಸ್ಕೂಲ್ಗಳು. ಕೊಪ್ಪಳ ನಗರದ ನಿವೇದಿತಾ ಶಾಲೆಯಲ್ಲಿ ಇದೇ ಗೋಳು. ಇಲ್ನೋಡಿ, ಸ್ಕೂಲ್ ಬಿಟ್ಟು ಬರೋಬ್ಬರಿ ಒಂದು ಗಂಟೆ ಮೇಲಾದ್ರೂ ಮಕ್ಕಳನ್ನ ಬಿಡದೆ ಹೇಗ್ ಕೂಡ್ ಹಾಕಿದ್ದಾರೆ. School fees ಕಟ್ಟಿಲ್ಲ ಅಂತ ಮೂವತ್ತು ಮಕ್ಕಳನ್ನ ಸ್ಕೂಲ್ನಲ್ಲೇ ಕೂಡ್ ಹಾಕಿದ್ದಾರಂತೆ. ಪೋಷಕರು ಸ್ಕೂಲ್ಗೆ ಬರೋವರೆಗೂ ನಾವು ಬಿಡಲ್ಲ ಅಂತ ಪಟ್ಟು ಹಿಡ್ದಿದ್ದಾರೆ. ನಾವು ಮನೆಗೆ ಹೋಗಿ ಆಟ ಆಡ್ಬೇಕು ಬಿಡಿ ಸರ್ ಅಂತ ಕೇಳ್ಕೊಂಡ್ರು ಮಕ್ಕಳನ್ನ ಬಿಟ್ಟಿಲ್ಲ ಆಡಳಿತ ಮಂಡಳಿ. ಇದರಿಂದ ರೊಚ್ಚಿಗೆದ್ದಿರೋ ಪೋಷಕರು ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಶಾಲೆ ಫೀಸ್ ಕಟ್ಟಿಲ್ಲ ಅಂತಂದು ಹೇಳಿ ಅಲ್ಲಿ ಮಕ್ಕಳಿಗೆ ಕೂಡ ಹಾಕ್ಬಿಟ್ಟಿದ್ರು. ಒಂದು ಸುಮಾರು ಮೂವತ್ತರಿಂದ ನಲ್ವತ್ತು ಮಕ್ಕಳಿದ್ರು. ತುಂಬ ಸಂಕೋಚ ಮುಜುಗರದಿಂದ ಭಯಭೀತರಾಗಿ ಮಕ್ಕಳ ಮೇ ಮನಸ್ಸಿನ ಮೇಲೆ ಎಂಥ ಪರಿಣಾಮ ಬೀರುತ್ತೆ ಹೇಳಿ ಕೂಡ ಹಾಕಿದ್ರು. ನಾನು ಹೋಗಿ ಕೇಳಿದಾಗ, ಹೌದು ಫೀಸ್ ಕಟ್ಟಿಲ್ಲ, ಎಕ್ಸಾಮ್ಸ್ ಇದೆ, ಅದ್ರ ಮುಂಚೆ ನಮ್ಗೆ ಫೀಸ್ ಕ್ಲಿಯರ್ ಆಗಬೇಕು, ಹಾಗಿದ್ರೆ ನಾವು ಮಕ್ಕಳಿಗೆ ಬಿಡ್ತೀವಿ, ಇಲ್ಲ ಅಂದರೆ ಬಿಡಲ್ಲ ಅಂತಂದು ಖುದ್ದಾಗಿ ಮುಖ್ಯಸ್ಥರೇ ನಮ್ಮ ಮೇಲೆ ಹೇಳಿದ್ರು.
ಪೋಷಕರ ಆಕ್ರೋಶ ಹೆಚ್ಚಾಗ್ತಾ ಇದ್ದಂತೆ ಈ ಬಗ್ಗೆ ಪ್ರತಿಕ್ರಿಯಿಸಿದ ಆಡಳಿತ ಮಂಡಳಿ ಮುಖ್ಯಸ್ಥ ನಿತೀಶ್, ಮೇ ತಿಂಗಳಲ್ಲಿ ಶಾಲೆ ಆರಂಭವಾಗಿದೆ, ಆದರೆ ಈವರೆಗೂ ಕೆಲ ಮಕ್ಕಳು ಫೀಸ್ ಕಟ್ಟಿಲ್ಲ. ಪಾಲಕರಿಗೆ ಹೇಳಿದ್ರೂ ರೆಸ್ಪಾನ್ಸ್ ಮಾಡಿಲ್ಲ. ಹೀಗಾಗಿ ಪಾಲಕರು ಬರೋವರೆಗೂ ಚೇಂಬರ್ನಲ್ಲಿ ಮಕ್ಕಳನ್ನ ಕೂರಿಸಿದ್ವಿ, ಮಕ್ಕಳನ್ನ ಕೂಡ್ ಹಾಕಿಲ್ಲ ಅಂತ ತೇಪೆ ಹಚ್ಚೋ ಉತ್ತರ ಕೊಟ್ಟಿದ್ದಾರೆ.
ಕೂಡಿಸ್ಕೊಂಡಿರ್ತಕ್ಕಂಥ ಕಾರಣ ಏನಪ್ಪ ಅಂದ್ರೆ, ಫೀಸ್ ಬ್ಯಾಲೆನ್ಸ್ ಇದ್ವಲ್ಲ, ಆ ಪೇರೆಂಟ್ಸ್ ಕರೀಲಿಕ್ಕೆ ಬರ್ತಾರೆ ನಾಲ್ಕುವರೆಗೆ. ಕರೀಲಿಕ್ಕೆ ಬಂದಾಗ ಪೇರೆಂಟ್ಸ್ ಅವಾಗಂತೂ ಮುಖಾಮುಖಿ ಭೇಟಿ ಆಗಲೇಬೇಕು. ಅವಾಗ ಹೇಳಿ ಕಳ್ಸೋಣ ಅನ್ನೋ ಒಂದು ವಿಚಾರಕ್ಕೆ ಕಳಿಸಿದ್ವಿ. ಅದರಲ್ಲಿ ಒಬ್ಬರು ನಮ್ಮ ಪೇರೆಂಟ್ಸು ಅವರು ಹಿಂಗೆ ಯಾಕೆ ಕೂಡ್ಸ್ಕೊಂಡಿರಿ, ಕೂಡಿ ಹಾಕಿರಿ ನೀವು ಅದು ಇದು ಅಂದರು. ಬಟ್ ಕೂಡಿ ಹಾಕಿಲ್ಲ, ಜಸ್ಟ್ ಇಲ್ಲೇ ಕೂಡ್ಸ್ಕೊಂಡಿದ್ವಿ, ಅವರಿಗೆ ಇನ್ಫಾರ್ಮ್ ಮಾಡೋಣ ಅನ್ನೋ ಒಂದು ಕಾರಣಕ್ಕೆ ಕೂಡ್ಸ್ಕೊಂಡಿದ್ವಿ ಅಷ್ಟೇ. ಅದು ಬಿಟ್ಟರೆ ಎಲ್ಲೂ ನಾವು ಒಂದು ರೂಮ್ನಲ್ಲಿ ಹಾಕಿ ಅವರಿಗೆ ಕೀ ಹಾಕಿ ಡೋರ್ ಕ್ಲೋಸ್ ಮಾಡಿ ಇದನ್ನೆಲ್ಲ ಏನೂ ಮಾಡಿಲ್ಲ.
ಈ ವಿಚಾರ ಬೆಳಕಿಗೆ ಬರ್ತಾ ಇದ್ದಂತೆ ತಾಲೂಕು ಶಿಕ್ಷಣಾಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸೋ ಭರವಸೆ ಕೊಟ್ಟಿದ್ದಾರೆ. ಅದೇನೇ ಇರಲಿ, ಪೋಷಕರು ಫೀಸ್ ಕಟ್ಟಿಲ್ಲ ಅಂತ ಏನೂ ಅರಿಯದ ಮಕ್ಕಳನ್ನ ಕೂಡ್ ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ವಸೂಲಿಗಿಳಿದಿರೋ ಇಂತಹ ಸ್ಕೂಲ್ಗಳ ವಿರುದ್ಧ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. Sharanappa Bachalapura, news eighteen Koppal.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.